ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರ ನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ತುಂಬ ದಿನಗಳ ಮೇಲೆ ವಿಡಿಯೋ ಮುಖಾಂತರ ಈ ಒಂದು ಇವತ್ತಿನ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಥೆಯನ್ನು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲರೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಸಾಧ್ಯವಾದಷ್ಟು ನನ್ನ ಚಾನಲ್ನ ಯಾರು ಕಷ್ಟ, ನೋವು, ದುಃಖ, ಸಂಕಟದಲ್ಲಿದ್ದಾರೋ ಅವರಿಗೆ ಈ ಒಂದು ಚಾ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಅವ್ರಿಗೆ ಹೇಳಿ ಮತ್ತು ಈ ಲಿಂಕ್ನ ಅವ್ರಿಗೆ ಕಳಿಸಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಒಂದು ಅದ್ಭುತವಾದ ಕತೆ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೀಕ್ಷಕರೇ, ಮದುವೆ, ಮಕ್ಕಳು, ಗಂಡ, ಹೊಸ ಸಂಸಾರ ಅನ್ನೋದು ಎಲ್ಲ ಹೆಣ್ಣುಮಕ್ಕಳಿಗೂ ತುಂಬಾ ಮುಖ್ಯ, ಅವರ ತಂದೆ ತಾಯಿಗೂ ಕೂಡ ತುಂಬಾ ಮುಖ್ಯ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ಈ ಒಂದು ವಿಡಿಯೋ ಇದೆ, ಬನ್ನಿ ನೋಡ್ಕೊಂಬರೋಣ. ವೀಕ್ಷಕರೇ, ನಾನು ಹೇಳ್ತಾ ಇರೋದು ಸಂಗೀತಾ ಪಾಟೀಲ್ ಅನ್ನೋ ಬೆಳಗಾಂ ವಾಸಿಯಾಗಿರ್ತಕ್ಕಂಥ ಇವರ ಒಂದು ಕತೆ. ಸಂಗೀತ ಅವರು ಮೂಲತಃ ಬೆಳಗಾಂದಲ್ಲಿ ಇರ್ತಾರೆ. ಇವರು ಜಸ್ಟು ಇವರ ಮನೆ ಪಕ್ಕದಲ್ಲಿ ಒಂದು ಸ್ವಾಮಿ ಸಮರ್ಥರ ಒಂದು ದೇವಸ್ಥಾನ ಇರುತ್ತೆ. ಪ್ರತಿ ದಿವಸ ಶ್ರೀ ಸ್ವಾಮಿ ಸಮರ್ಥ ಅಂತ ಹೇಳ್ತಾ ನಮಸ್ಕಾರ ಮಾಡ್ಕೊಳ್ಳೋದು, ಹೋಗೋದು, ಪ್ರತಿ ದಿವಸ ಒಂದು ನೂರ ಎಂಟು ಸಾರಿ ಜಪ ಮಾಡೋದು, ಈ ಒಂದು ಪ್ರತಿದಿನದ ಕಾರ್ಯ. ಸೊ ಇಂಥ ಒಂದು ಸಿಚುವೇಶನಲ್ಲಿ ಇವರಿಗೆ ಮದುವೆ ವಯಸ್ಸಿಗೆ ಬಂದಿರ್ತಾರೆ. ಮದುವೆ ಮಾಡಬೇಕು ಅನ್ನೋದು ತಂದೆ ತಾಯಿಯ ಆಸೆ ಕೂಡ. ಸೊ ಹೀಗಿರೋ ಒಂದು ಸಿಚುವೇಶನಲ್ಲಿ ಇವರ ರಿಲೇಷನಲ್ಲೇ ಒಬ್ಬ ಹುಡುಗ ಇವರಿಗೆ ಪರಿಚಯ ಆಗ್ತಾನೆ. ತುಂಬ ಅಂದರೆ ತುಂಬ ಆತ್ಮೀಯತೆಯಿಂದ ಮಾತಾಡಿಸಿ ಎಷ್ಟು ಕೇರಿಂಗಲ್ಲಿರ್ತಾನೆ ಅಂದರೆ, ಊಟ ಮಾಡ್ದ, ಟೀ ಕುಡ್ದ, ಟಿಫನ್ ಮಾಡ್ದ, ಟ್ಯಾಬ್ಲೆಟ್ಸ್ ತೊಗೊಂಡ, ಪ್ರತಿಯೊಂದು ಕೂಡ ಅಷ್ಟೇ ಗಮನಿಸ್ತಾ ಇರ್ತಾನೆ. ಸೊ ಸಂಗೀತ ಅವ್ರಿಗೆ ಅವನ ಮೇಲೆ ಎಲ್ಲೋ ತುಂಬ ಪ್ರೀತಿ ಉಟ್ಕೊಳ್ಳುತ್ತೆ. ಮದುವೆ ಅಂತ ಮಾಡಿಕೊಂಡ್ರೆ ಇವನಿಗೆ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಮನಸ್ಸಲ್ಲಿರುತ್ತೆ. ಅಂಥ ಒಂದು ಸಿಚುವೇಶನಲ್ಲೇ ಸಂಗೀತ ಅವರ ಆ ಹುಡುಗ ಕೂಡ ಅವರನ್ನು ಇಷ್ಟಪಡ್ತಾನೆ, ಹೇಳ್ತಾನೆ, ನಾನು ನಿನಗೆ ಇಷ್ಟಪಡ್ತಾ ಇದ್ದೀನಿ, ನಾನು ನಿನಗೆ ಮದುವೆ ಆಗ್ತೀನಿ. ಸೊ ಸಂಗೀತ ಅವರಿಗೆ ನಿಲುಕಲಾರದಷ್ಟು ಖುಷಿಯಾಗೋಗ್ಬಿಡುತ್ತೆ. ಸೊ ಮಹಾರಾಜರು ನನ್ನ ಜೀವನದಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಿದ್ರಪ್ಪ ಅಂತ ಹೇಳಿಬಿಟ್ಟು ಮನೆಯಲ್ಲಿ ಹೋಗಿ ಅದನ್ನು ಹೇಳ್ತಾರೆ. ಸೊ ತಂದೆ ತಾಯಿ ಕೂಡ ಹುಡುಗ ಚೆನ್ನಾಗಿರ್ತಾನೆ, ಬಾಂಬೆಯಲ್ಲಿ ಅವನಿಗೆ ಜಾಬ್ ಸಿಗುತ್ತೆ. ಮದುವೆ ಮಾಡಿಕೊಡೋಣ ಅಂತ ಹೇಳಿ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಮಾಡಿ ಕೊಟ್ಟ ಮೇಲೆ ದಿನೇ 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 ರಾಯರ ಕುದುರೆ ಕತ್ತೆ ಆಯಿತು ಅನ್ನೋ ಥರ ಒಂದೊಂದೇ ಸಮಸ್ಯೆ, ಒಂದೊಂದು ಸಮಸ್ಯೆ. ವಾಸ್ತವ ಆ ಮನುಷ್ಯ ತುಂಬ ನೆಗೆಟಿವಿಟಿನ, ಬರೀ ಸಂಶಯ ಅಂದರೆ ನನ್ನ ಹೆಂಡತಿ ಅವ್ರ ಜೊತೆ ಯಾಕೆ ಮಾತಾಡೋದು, ಇವ್ರ ಜೊತೆ ಯಾಕೆ ಮಾತಾಡೋದು, ಸಂಗೀತ ಅವ್ರಿಗೆ ಈ ಟಾರ್ಚರ್ ಆಗೋಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಇದು ಫಸ್ಟು ಅವರ ಫ್ರೆಂಡ್ಸ್ ಗ್ರೂಪಲ್ಲಿರ್ತಕ್ಕಂಥ ಅವ್ರ ನಂಬರ್ನ ತೆಗೆದುಹಾಕಿಸ್ತಾನೆ. ನೀನು ಇಲ್ಲಿ ನಿನ್ನ ನಂಬರ್ನ ಆ ವಾಟ್ಸಪ್ ಗ್ರೂಪಲ್ಲಿ ಇರಬಾರ್ದು. ಅದು ಅದಾದಮೇಲೆ ತಂದೆ ತಾಯಿ ಜೊತೆ ಜಾಸ್ತಿ ಮಾತಾಡಬಾರ್ದು, ಅಕ್ಕಪಕ್ಕದವ್ರ ಜೊತೆ ಜಾಸ್ತಿ ಮಾತಾಡಬಾರ್ದು. ಇದೇ ಥರ ಟಾರ್ಚರ್ ಅನುಭವಿಸಿ ಅನುಭವಿಸಿ ಆದರೂ ಕೂಡ ಇವರು ಎಲ್ಲೋ ಒಂದು ಇವರಿಗೆ ಆಸೆ ಇರುತ್ತೆ, ಇವತ್ತಲ್ಲ ನಾಳೆ ನನಗೆ ಒಳ್ಳೆಯದಾಗತ್ತೆ ಅನ್ನೋದು ಒಂದು ಆತ್ಮವಿಶ್ವಾಸ ಇರುತ್ತೆ ಸಂಗೀತ ಅವರಿಗೆ. ಸೊ ಆಗಲಿ ನೋಡೋಣ ಅಂಥೇಳಿ ದಿನೇ ದಿನೇ ಆ ಒಂದು ನೋವನ್ನು ತಡ್ಕೊಂಡೇ ಹೋಗ್ತಾ ಇರ್ತಾರೆ. ಇಂಥ ಒಂದು ತಡ್ಕೊಳ್ಳುವಂಥ ಸಮಯದಲ್ಲಿ ಅವರು ಪ್ರೆಗ್ನೆಂಟ್ ಇರ್ತಾರೆ. ಸೊ ಪ್ರೆಗ್ನೆಂಟ್ ಇರ್ತಾರೆ, ತುಂಬ ಖುಷಿ ವಿಚಾರ. ಒಂದು ದಿವಸ ಇವರು ಏನು ಮಾಡಿಬಿಡ್ತಾರೆ, ಇವರ ಪಕ್ಕದಲ್ಲಿ ಒಬ್ಬರು ಆಟೋ ಡ್ರೈವರ್ ಇರ್ತಾರೆ. ಅವರನ್ನು ಕರ್ಕೊಂಡ್ಬಿಟ್ಟು ಹಾಸ್ಪಿಟ್ಲಿಗೆ ಚೆಕಪ್ ಅಂಥೇಳಿ ಅದೇ ಹಾಸ್ಪಿಟ್ಲಿಗೆ ಹೋಗೋಣ ಅಂಥೇಳಿ ಅವ್ರ ಆಟೋ ತೊಗೊಂಡು ಒಬ್ಬರೇ ಹೋಗ್ತಾರೆ. ಒಬ್ಬರೇ ಹೋಗಿ ವಾಪಸ್ಸು ತುಂಬ ಲೇಟಾಗಿ ಬರ್ತಾರೆ. ಆ ಒಂದು ಕ್ಷುಲ್ಲಕ ಕಾರಣಕ್ಕೆ ಆಟೋ ಡ್ರೈವರ್ಗೂ ಸ ಆಟೋ ಡ್ರೈವರ್ಗೂ ಸಂಗೀತ ಅವ್ರಿಗೂ ಸಂಬಂಧ ಕಟ್ಟಿ ಸಿಕ್ಕಾಪಟ್ಟೆ ಹೊಡೆದ್ಬಿಡ್ತಾನೆ ಅವ್ರ ಗಂಡ. ಒಂಥರ ಸೈಕೋ ಥರ ಮನುಷ್ಯ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ ಅಂತಂದರೆ, ಅವ್ರು ಹೊಡೆದಿರೋ ಏಟಿಗೆ ಮಾನಸಿಕವಾಗಿ ಖಿನ್ನತೆಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ನೋಡಿದ್ರೆ ಅಬಾರ್ಷನ್ ಆಗಿರುತ್ತೆ. ಸೊ ಏನು ಹೇಳ್ಬೋದು ನಾವು ಈ ಥರ ಮನುಷ್ಯರಿಗೆ? ಈ ಥರ ಇದಾರ ಮನುಷ್ಯರು ಅಂತ ಅನ್ಕೋತೀವಿ ಒಂದೊಂದು ಸಾರಿ, ಬಟ್ ಖಂಡಿತ ಇದ್ದಾರೆ. ಸೊ ಸಂಗೀತ ಅವ್ರ ಹಸ್ಬೆಂಡು ಎಷ್ಟೇ ನೋವು ಕೊಟ್ಟರು ಸಂಗೀತ ಅವ್ರಿಗೆ ಒಂದೇ ಒಂದು ಕಾರಣ ಕೂಡ ಮನೆಯಲ್ಲಿ ಹೇಳಿರಲ್ಲ. ಸರಿ ಆಯಿತು, ನನ್ನ ಮಗು ಸತ್ತೋದ್ರು ನಾನು ಪ್ರೆಗ್ನೆಂಟ್ ಇದ್ದೀನಿ ಅನ್ನೋದು ಭಾವನೆ ಇಟ್ಕೊಂಡ್ರು ಕೂಡ ನನ್ನ ಗಂಡ ನನಗೆ ಹೊಡೆಯೋದು ಬಿಡಲಿಲ್ಲ, ಅಬಾರ್ಷನ್ ಅನ್ನೋದ್ರ ಕೂಡ ಒಂದು ಮಾತು ನನಗೆ ಹೆಂಗಿದೆಯಾ ಅಂತಲೂ ಕೇಳಿಲ್ಲ. ಇನ್ನು ಈ ಸಂಸಾರದಲ್ಲಿ ಬಿರುಕು ಹೊಡೆದ್ಬಿಟ್ಟಿದೆ, ಈ ಸಂಸಾರ ಬೇಡ ಅಂಥೇಳಿ ಅವ್ರ ತಂದೆ ತಾಯಿಗೆ ಕರೆಸಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಯನ್ನು ಚಾಚು ತಪ್ಪದೆ ಹೇಳ್ತಾರೆ. ಹೇಳಿ ಡೈವರ್ಸ್ ತಗೊಂಡು ಸಂಗೀತ ಅವರು ವಾಪಸ್ ಬೆಳಗಾವಿ ಬರ್ತಾರೆ.
ಸೊ ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ಒಂದು ವಾರ ಕಳೆಯುತ್ತೆ, ಒಂದು ತಿಂಗಳು ಕಳೆಯುತ್ತೆ. ಆ ಒಂದು ಡಿಪ್ರೆಷನ್ನಿಂದ ಹೊರಗಡೆ ಬರೋಕ್ಕಾಗಲ್ಲ. ಆ ಒಂದು ಡಿಪ್ರೆಷನ್ನಿಂದ ಹೊರಗಡೆ ಬರಬೇಕು ಅನ್ನೋ ಪರಿಸ್ಥಿತಿಗೆ ಸಾಕಾಗೋಗ್ಬಿಟ್ಟಿರುತ್ತೆ. ಸೊ ಮತ್ತೆ ಅವ್ರ ತಾಯಿ ಏನು ಮಾಡ್ತಾರೆ, ಇಲ್ಲ ಏನೇ ಮಾಡಿದ್ರು ಮಹಾರಾಜರು ನಮ್ಮ ಕರ್ಮ ತೊಳೆಯೋದಕ್ಕೆ ಮಾಡ್ತಾರೆ ಒಂದು ಅಗಾಧವಾದ ಒಂದು ವಿಶ್ವಾಸ ಇಟ್ಟುಕೊಂಡು ಪ್ರತಿ ದಿವಸ ಸ್ವಾಮಿ ಸಮರ್ಥರ ಸೇವೆ, ತಾರಕ ಮಂತ್ರದ ಅಗಾಧ ಸೇವೆ, ಒಂದು ದಿವಸಕ್ಕೆ ನೂರ ಎಂಟು ತಾರಕ ಮಂತ್ರದ ಸೇವೆನ ಮಗಳ ಕೈಯಿಂದ ಮಾಡಿಸ್ತಾರೆ. ಆಮೇಲೆ ಪ್ರತಿ ದಿವಸ ಮಠಕ್ಕೆ ಹೋಗೋದು ಬರೋದು, ಹೋಗೋದು ಬರೋದು. ಸೊ ಇಲ್ಲಿ ಏನಾಗೋಗುತ್ತೆ, ಅದೇ ಮಠಕ್ಕೇನೆ ಒಬ್ಬ ಒಳ್ಳೆ ವಿದ್ಯಾವಂತ, ಒಳ್ಳೆ ಜಾಬಲ್ಲಿರ್ತಕ್ಕಂಥ ಹುಡುಗ ಕೂಡ ಪ್ರತಿ ದಿವಸ ಸ್ವಾಮಿ ಸಮರ್ಥರ ದೇವಸ್ಥಾನಕ್ಕೆ ಬರ್ತಾ ಇರ್ತಾನೆ. ಇವರು ತಂದೆ ತಾಯಿ ಮಗಳನ್ನು ಗಮನಿಸ್ತಾ ಇರ್ತಾನೆ. ಸೊ ಅದನ್ನು ನೋಡಿ ಆಸ್ತಿಗೂ ಅಂತಸ್ತಿಗೂ ಯಾವುದಕ್ಕೂ ಕೊರತೆ ಇರಲ್ಲ ಆ ಮನುಷ್ಯನ ಹತ್ರ. ಕೊರತೆ ಇರುವಂಥ ಘಟನೆ ಏನು ಅಂತಂದರೆ, ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಹೋಗುವಂತಹ ಹುಡುಗಿನೇ ನನಗೆ ಮದುವೆ ಮಾಡಿಕೊಂಡು ಬರಬೇಕು ಅಂಥೇಳಿ ಒಂದು ಸಂಕಲ್ಪ ಇಟ್ಟುಕೊಂಡು ಮಹಾರಾಜರ ಹತ್ರ ಆ ಮನುಷ್ಯ ಸೇವೆ ಮಾಡ್ತಾ ಇರ್ತಾನೆ. ಈ ಸಂಗೀತ ಅವ್ರನ್ನ ಗಮನಿಸಿ, ಇಷ್ಟೊಂದು ಅಗಾಧವಾಗಿರ್ತಕ್ಕಂಥ ಸೇವೆ ಮಾಡ್ತಾ ಇದ್ದಾರಲ್ಲ ಇವರಿಬ್ಬರು ತಾಯಿ ಮಗಳು, ಯಾಕೆ ನಾನು ಇವರನ್ನು ಮದುವೆ ಆಗಬಾರ್ದು? ನೋಡಿ, ನಡೆಯೋಕ್ಕಿಂತ ಮುಂಚೆನೇ ಯೋಚನೆ ಮಾಡೋದು ಅದ್ಭುತವಾಗಿದೆ ಅಲ್ವಾ ಅನಿಸುತ್ತೆ ಫೀಲಿಂಗು. ಮದುವೆನೇ ಬೇಡ ಅಂಥೇಳಿ ಸಾಕಾಗೋಗ್ಬಿಟ್ಟಿರುತ್ತೆ ಸಂಗೀತಗೆ, ಆ ಸಂಸಾರ ಸಾಕು. ಹೀಗೆ ಈ ಥರ ಒಂದು ದಿವಸ ಮಾತಾಡುವಾಗ ಇವರು ಸಂಗೀತ ಅವರ ನಂಬರ್ನ ಆ ಮನುಷ್ಯ ತಗೋತಾನೆ. ಮಾತಾಡ್ತಾ ಮಾತಾಡ್ತಾ ಸಂಗೀತ ಅವರ ಕಣ್ಣೀರಿನ ಕತೆ ಆ ಮನುಷ್ಯ ಕೇಳ್ತಾನೆ. ಕೇಳಿ ಒಂದು ದಿವಸ ಗುರುವಾರ ನೀವು ಎಷ್ಟು ಗಂಟೆಗೆ ಬರ್ತೀರಾ ದೇವಸ್ಥಾನಕ್ಕೆ ಅಂತ ಕೇಳಿ ಕೇಳಿಕೊಂಡು ಅವನು ಕೂಡ ಆ ದೇವಸ್ಥಾನಕ್ಕೆ ಅದೇ ಸಮಯಕ್ಕೆ ಬರ್ತಾನೆ. ಒಂದು ತುಂಬಿದ ಸುವರ್ಣ ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಹಸಿರು ಬಳೆ, ಒಂದು ಸೀರೆ ಎಲ್ಲ ಕೂಡ ಒಂದು ತುಂಬಿದ ತಟ್ಟೆಯಲ್ಲಿ ಹಾಕ್ಕೊಂಡು ಸ್ವಾಮಿ ಸಮರ್ಥರಿಗೆ ಅದನ್ನು ಅರ್ಪಣೆ ಮಾಡಿ ವಾಪಸ್ ಬಂದು ಸಂಗೀತ ಮತ್ತು ಅವರ ತಾಯಿ ಮುಂದೆ ನಿಂತ್ಕೊಂಡು ಅದನ್ನು ಕೈಯಲ್ಲಿ ಕೊಟ್ಟು ಅವರ ತಾಯಿಗೆ ಕೇಳ್ತಾರೆ, ನೀವು ಅತ್ತೆ ಅಲ್ಲ, ನಾನು ನಿಮ್ಮನ್ನು ಅಮ್ಮ ಅಂತ ಕೇಳ್ತಾ ಇದ್ದೀನಿ, ದಯಮಾಡಿ ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿಕೊಡು ಅಂಥೇಳಿ ಮಂಡಿ ಊರಿ ನಮಸ್ಕಾರ ಮಾಡಿ ಆ ಒಂದು ತಟ್ಟೆನ ಅವ್ರ ಕೈ ಕೊಡ್ತಾನೆ. ಸಂಗೀತ ಮತ್ತು ಅವ್ರ ತಾಯಿ ಕಣ್ಣಲ್ಲಿ ನೀರು ತೆಗೆದುಬಿಡ್ತಾರೆ. ಸೊ ಏನೇ ಆಗಲಿ ಸ್ವಾಮಿ ಸಮರ್ಥರೇ ಈ ಹುಡುಗನ ನಮ್ಗೆ ತಂದು ಕೊಟ್ಟಿದ್ದಾರೆ ಅಂಥೇಳಿ ಹಿಂದು ಮುಂದೆ ಯೋಚನೆ ಮಾಡದೆ ಸಂಗೀತ ಈ ಮದುವೆಗೆ ಒಪ್ಕೊತಾರೆ. ಅವರನ್ನು ಸ್ವಾಮಿ ಸಮರ್ಥರ ದೇವಸ್ಥಾನದಲ್ಲೇ ಮದುವೆ ಮಾಡ್ಕೊತಾರೆ. ತುಂಬ ತುಂಬ ಅದ್ಭುತವಾಗಿರ್ತಕ್ಕಂಥ ಜೀವನ ಸಂಗೀತ ಅವ್ರದ್ದು ಇವತ್ತಿದೆ. ಅವರಿಗೆ ಮುದ್ದಾದ ಇಬ್ಬರು ಮಕ್ಕಳಿದ್ದಾರೆ. ಹೆಣ್ಮಗಳ ಹೆಸರು ಸ್ವಾಮಿ ಅಂತ, ಹುಡುಗನ ಹೆಸರು ಸಮರ್ಥ ಅಂತ. ನೋಡಿ, ಇಲ್ಲಿ ನಮಗೇನು ಬೇಕು ಅನ್ನೋಕ್ಕಿಂತ ಮುಂಚಿತವಾಗಿ ಮಹಾರಾಜರಿಗೆ ಗೊತ್ತಿರುತ್ತೆ. ನಾವು ಭಕ್ತರಾಗಬೇಕು, ಸ್ವಾಮಿ ಅನ್ನೋ ಒಂದು ನಾಮಸ್ಮರಣೆ ನಮ್ಮ ಬಾಯಲ್ಲಿ ಬರಬೇಕು ಅಂದರೂ ಕೂಡ ಅದು ಸ್ವಾಮಿಯ ಚಿತ್ತ ಆಗಿರುತ್ತೆ. ಸ್ವಾಮಿಯ ಚಿತ್ತ ಇಲ್ಲದೆ ನಾವು ದೇವಸ್ಥಾನಕ್ಕೂ ಹೋಗೋಕ್ಕಾಗಲ್ಲ, ಸ್ವಾಮಿ ಸಮರ್ಥ ಅಂತ ಕರೆಯೋಕ್ಕೂ ಆಗಲ್ಲ. ವೀಕ್ಷಕರೇ, ನೋಡಿದ್ರಲ್ಲ, ಈ ಥರ ಎಕ್ಸ್ಪೀರಿಯನ್ಸು ನಿಮ್ಮ ಜೀವನದಲ್ಲಿ ನಡೆದಿದ್ರೆ ನನಗೊಂದು ಫೋನ್ ಮಾಡಿ ಹೇಳಿ. ಖಂಡಿತವಾಗಿಯೂ ನಾನು ಆ ಒಂದು ಎಕ್ಸ್ಪೀರಿಯನ್ಸ್ನ ಎಲ್ಲರ ಮುಂದೆ ಹಂಚ್ಕೋತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.